ಆನಂದಗೌಡ ಪಾಟೀಲ ಹಸು ಕಟ್ಟಿ ಹಾಲು ಹಿಂಡಿ ಹಾಲು ಮಾರಿ ಜೀವನ ನಡೆಸುತ್ತಾ ಬೆಳೆದವರು. ಬಡತನದ ನೋವುಂಡು ಬೆಳೆದವರಾದ್ದರಿಂದ ಸಿರಿವಂತಿಕೆ ಬಂದರೂ ಸಿರಿಗರ ಬಡಿಸಿಕೊಳ್ಳದೆ ಬಡವರು ನೊಂದವರಿಗೆ ನೆರವಾಗುವ ಮೂಲಕ ಸಾಂತ್ವನ ಹೇಳುವ ಜನಾನುರಾಗಿಯಾಗಿದ್ದಾರೆ. ಬಸವತತ್ವ ಪರಿಪಾಲಕರ ಕುಟುಂಬದಲ್ಲಿ ಸೆಪ್ಟೆಂಬರ್ ಹದಿನಾರು ಸಾವಿರದ ಒಂಬೈನೂರ ಎಪ್ಪತ್ತೈದರಂದು ಮುಂಡರಗಿಯಲ್ಲಿ ಜನಿಸಿದ ಆನಂದಗೌಡರದ್ದು ತುಂಬು ಕುಟುಂಬ. ತಂದೆ ಹನುಮಂತಗೌಡ, ತಾಯಿ ಕಮಲಮ್ಮ. ಈ ದಂಪತಿಗಳ ಐದು ಮಕ್ಕಳಲ್ಲಿ ಆನಂದಗೌಡರು ಮೂರನೆಯವರು. ಲಿಂಗರಾಜಗೌಡ, ಪ್ರಕಾಶಗೌಡ, ಮಂಜುನಾಥಗೌಡ ಮತ್ತು ಸಹೋದರಿ ರೂಪಾ ಸೇರಿ ಒಟ್ಟು ಐದು ಜನ ಸಹೋದರ ಸಹೋದರಿಯರಿದ್ದಾರೆ. ಸಹೋದರರಿದ್ದರೆ ಹೀಗಿರಬೇಕು ಎಂಬಂತೆ ಅವಿಭಕ್ತ ಕುಟುಂಬವಾಗಿ ಒಗ್ಗಟ್ಟಾಗಿದ್ದು ವಹಿಸಿಕೊಂಡ ಜವಾಬ್ದಾರಿಗಳನ್ನ, ಕಾಯಕವನ್ನ ನಿರ್ವಹಿಸುತ್ತಿದ್ದಾರೆ. ಹೈನುಗಾರಿಕೆ, ಕೃಷಿ, ಸಂಘಟನೆ, ರಾಜಕೀಯ ಹೀಗೆ ಎಲ್ಲಾ ವಲಯಗಳಲ್ಲಿ ತಮ್ಮದೇ ಪ್ರಭಾವ ಹೊಂದಿದ್ದಾರೆ. ತಂದೆಯವರ ಹೆಸರಿನಲ್ಲಿ ಶರಣ ಎಚ್ ಎಸ್ ಪಾಟೀಲ ಪ್ರತಿಷ್ಠಾನ ಸ್ಥಾಪಿಸಿ ಈ ಮೂಲಕ ಸರ್ಕಾರಿ ಶಾಲೆಗಳ ಸೌಲಭ್ಯಗಳ ಅಭಿವೃದ್ಧಿಗೆ, ದುರಸ್ತಿಗೆ ಹಲವು ರೀತಿಯ ನೆರವು ನೀಡುವುದರ ಮೂಲಕ ಬಡ ಮಕ್ಕಳ ಶಿಕ್ಷಣಕ್ಕೆ ನೆರವಾಗಿದ್ದಾರೆ. ಸಾಮಾಜಿಕ, ಆರ್ಥಿಕವಾಗಿ ಅಷ್ಟೇ ಅಲ್ಲದೆ ಶಿಕ್ಷಣ ಕ್ಷೇತ್ರಕ್ಕೆ ತೆರೆಮರೆಯಲ್ಲಿ ಅಪಾರ ಕೆಲಸ ಮಾಡಿದ ಕೀರ್ತಿ ಆನಂದಗೌಡರಿಗೆ ಸಲ್ಲುತ್ತದೆ. ಕ್ಷೇತ್ರದ ಶಿಕ್ಷಣ ಪ್ರೇಮಿಗಳಿಗೆ, ಶಿಕ್ಷಕರಿಗೆ ಆರ್ಥಿಕವಾಗಿ ಸದಾ ಸಹಾಯ ಮಾಡುತ್ತಲೇ ಇರುತ್ತಾರೆ. ಅನೇಕ ಶಾಲೆಗಳಲ್ಲಿ ಕಟ್ಟಡಗಳ ದುರಸ್ತಿ ಕಾರ್ಯ, ಅಗತ್ಯ ಭೌತಿಕ ಸೌಲಭ್ಯ ಒದಗಿಸುವ ಕಾರ್ಯ ಕೈಗೊಂಡು ಶಾಲೆಗಳಲ್ಲಿ ಓದುವ ಪರಿಸರವನ್ನು ನಿರ್ಮಿಸುತ್ತಿರುವ ಜನೋಪಕಾರಿ ಬದುಕು ಇವರದ್ದಾಗಿದೆ. ಮುಂಡರಗಿ ತಾಲೂಕಿನ ರಾಮೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರ ಇಚ್ಛೆಯಂತೆ ಲಕ್ಷಾಂತರ ರೂಪಾಯಿಗಳನ್ನ ವೆಚ್ಚ ಮಾಡಿ ತರಗತಿ ಕೊಠಡಿಗಳನ್ನ ಕಲಿಕೆಗೆ ಪೂರಕವಾಗಿ ವರ್ಣರಂಜಿತಗೊಳಿಸಲು ಅನುದಾನ ನೀಡಿದ್ದಾರೆ. ತರಗತಿಗೆ ಬಣ್ಣ ಮತ್ತು ಚಿತ್ರ ಬಳಸಿ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಉತ್ಸಾಹ ಮೂಡುವಂತೆ ಮಾಡಿಸಿದ್ದಾರೆ. ಮತ್ತು ಎಲ್ಲ ನೂರ ಇಪ್ಪತ್ತೈದು ಮಕ್ಕಳಿಗೆ ಶಾಲಾ ಆರಂಭಕ್ಕೆ ಟ್ರ್ಯಾಕ್ ಪ್ಯಾಂಟ್ ಮತ್ತು ಟಿ ಶರ್ಟ್ ಕೊಡಿಸುವುದಾಗಿ ಭರವಸೆ ನೀಡಿದ್ದು ಸದ್ಯದಲ್ಲೇ ಭರವಸೆ ಈಡೇರಿಸಲಿದ್ದಾರೆ. ಹೀಗೆಯೇ ಕಲಕೇರಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಹೆಣ್ಣು ಮಕ್ಕಳ ಶಾಲೆಗೆ ವರ್ಣಾಲಂಕಾರ, ತರಗತಿ ಕೊಠಡಿಗಳ ಚಿತ್ರಾಲಂಕಾರಕ್ಕೆ ಅನುದಾನ ನೀಡಿದ್ದು ಸುಂದರವಾಗಿ ಕಂಗೊಳಿಸುತ್ತಿವೆ. ಇದೇ ರೀತಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮುಂಡರಗಿ ಪಟ್ಟಣದ ಎಸ್ಎಂ ಭೂಮಾರೆಡ್ಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಉದ್ಯಾನ, ವನರಂಗ ಮತ್ತು ಕೈತೊಳೆಯುವ ಮನೆ ನಿರ್ಮಾಣಕ್ಕೆ ಒಂದೂವರೆ ಲಕ್ಷಕ್ಕೂ ಅಧಿಕ ಹಣ ನೀಡಿದ್ದಾರೆ. ಶಿಕ್ಷಕರ ದಿನಾಚರಣೆ ಸಂದರ್ಭದಲ್ಲಿ ಒಂದಿಲ್ಲೊಂದು ರೀತಿಯಲ್ಲಿ ನಿರಂತರ ಸೇವೆ ಆನಂದಗೌಡ ಅವರಿಂದ ಇದ್ದೇ ಇರುತ್ತದೆ.
ಮೂಲತಃ ಜನತಾ ಪರಿವಾರದ ಕುಟುಂಬ. ಮಾಜಿ ಸಚಿವ ಎಸ್ಎಸ್ ಪಾಟೀಲ ಅವರ ನಿಕಟವರ್ತಿಯಾಗಿದ್ದ ಆನಂದಗೌಡ ಅವರ ತಂದೆ ಹನುಮಂತಗೌಡ ಪಾಟೀಲರು ರಾಜಕೀಯ ಏಳು ಬೀಳುಗಳನ್ನ ಕಂಡವರು. ತಂದೆಯಂತೆಯೇ ಅವರ ಮಕ್ಕಳು ಹಲವು ಏಳು ಬೀಳುಗಳನ್ನ ಕಂಡು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಜೀವನದ ಏಣಿ ಹತ್ತಿ ಬಂದಿದ್ದಾರೆ. ಎರಡು ಸಾವಿರದ ಹದಿನಾರು ಮತ್ತು ಹದಿನೇಳರಿಂದ ಅಧಿಕೃತವಾಗಿ ಪೂರ್ಣ ಪ್ರಮಾಣದಲ್ಲಿ ಬಿಜೆಪಿ ಸಕ್ರಿಯ ಕಾರ್ಯಕರ್ತರಾಗಿ ನಿಷ್ಠೆಯಿಂದ ಕಾರ್ಯ ಮಾಡುತ್ತಿದ್ದಾರೆ. ಮಾಜಿ ಶಾಸಕ ರಾಮಣ್ಣ ಲಮಾಣಿ ಮುಖಾಂತರ ರಾಜಕೀಯ ನಡೆ ಆರಂಭಿಸಿ ನಂತರ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಕಟ್ಟಾ ಬಿಜೆಪಿಗರಾಗಿಯೇ ಇದ್ದು ಪ್ರಮುಖ ಪಾತ್ರ ವಹಿಸಿ ಶಾಸಕ ಚಂದ್ರು ಲಮಾಣಿ ಅವರ ಗೆಲುವಿಗಾಗಿ ಅವಿರತವಾಗಿ ಶ್ರಮಿಸಿದರು. ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳಲ್ಲಿ ಪಕ್ಷ ಸಂಘಟನೆಯಲ್ಲಿ ಪ್ರಮುಖ ಪಾತ್ರ ವಹಿಸುವುದರ ಜೊತೆಗೆ ಪ್ರಸ್ತುತ ಮುಂಡರಗಿ ಪುರಸಭೆ ಅಧ್ಯಕ್ಷ ಸ್ಥಾನ ಗೆಲುವಿನಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದ್ದಾರೆ. ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿಯವರ ಚುನಾವಣೆಯಲ್ಲಿಯೂ ಗೆಲುವಿನ ಬಾವುಟ ಹಿಡಿಯುವಲ್ಲಿ ಕ್ರಿಯಾಶೀಲವಾಗಿ ದುಡಿದಿದ್ದಾರೆ. ಮುಂಡರಗಿ ಪಟ್ಟಣದಲ್ಲಿ ನಿರಂತರವಾಗಿ ಹಿರಿಯರ ಮಾರ್ಗದರ್ಶನದಲ್ಲಿ ಯುವಕರನ್ನ, ಮಹಿಳೆಯರನ್ನ ಒಗ್ಗೂಡಿಸಿಕೊಂಡು ತಮ್ಮದೇ ಪ್ರಭಾವ ಬಳಸಿ ಬಿಜೆಪಿ ಗೆಲುವಿಗಾಗಿ ಶ್ರಮಿಸಿದ್ದಾರೆ. ಬಡತನ, ಕಷ್ಟದ ದಿನ, ಹೀಗೆ ಜೀವನದಲ್ಲಿ ಸಾಕಷ್ಟು ಏರಿಳಿತ ಕಂಡರೂ ಎದೆಗುಂದದೆ ಮುನ್ನುಗ್ಗಿದ ಆನಂದಗೌಡ ಪಾಟೀಲರು ತಮ್ಮ ಜೀವನಾನುಭವವನ್ನ ಹಂಚಿಕೊಂಡಿದ್ದಾರೆ.
ನಾನು ಆನಂದಗೌಡ ಎಚ್ ಪಾಟೀಲ್ ಅಂತ. ಮೂಲತಃ ನಾವು ಕಲ್ಕೆರೆ ಗ್ರಾಮದವರು. ನಮ್ಮ ತಂದೆಯವರು ಒಕ್ಕಲತನ ಹಾಗೂ ವ್ಯವಸಾಯ ಮಾಡ್ಕೊಂತ ಮುಂದೆ ಬಂದವರು. ನಾವೆಲ್ಲ ವಿದ್ಯಾಭ್ಯಾಸ ಮುಂಡ್ರಿ ಅನುಭವ ವಿದ್ಯಾಸಮಿತಿ ಒಳಗೆ ಕಲ್ತೀವಿ. ತದನಂತರ ನಾವು ವೃತ್ತಿ ಪರವಾಗಿ ಹೈನುಗಾರಿಕೆಯನ್ನು ಆಯ್ಕೆ ಮಾಡ್ಕೊಂಡ್ವಿ. ಮೊದಲಕ್ಕೆ ಹೈನುಗಾರಿಕೆ ಮಾಡ್ಕೊಂತ ಮಾಡ್ಕೊಂತ ದಿವಸ ಒಂದು ಐವತ್ತು ಲೀಟರ್ ಹಾಲನ್ನು ಮಾರಿ ಜೀವನ ಸಾಗಿಸಂತ ಅವ್ರಿಗೆ ಇವ್ರಿಗೆ ಉಪಕಾರ. ಅಂದ್ರೆ ನನ್ನ ಫ್ರೆಂಡ್ ಸರ್ಕಲ್ನಾಗ ಗೆಳೆಯರು ಯಾವ್ದಾದ್ರು ಒಂದು ಉಪಕಾರ ಮಾಡ್ಬೇಕಂತಂದ್ರೆ ಅವ್ನ ಶಾಲೆ ಕೆಲಸ ಮುಂದೆ ಒಂದು ಫೀಸ್ ಆಗಲಿ, ಆಮೇಲೆ ಬಟ್ಟಿ ಕೊಡ್ಸೋದಾಗ್ಲಿ, ಅದು ಮಾಡ್ಕೊಂತ ನನ್ನ ವೃತ್ತಿಯನ್ನು ಹಂಗೆ ಮುಂದುವರ್ಸ್ಕೊಂತ ಹೋದೆ. ಮುಂಡ್ರಿ ಅಂದಾಂಶ ವಿದ್ಯಾಸಮಿತಿ ಒಳಗೆ ನಾವು ಎಸ್ ಎಸ್ ಸಿ ಮುಗಿದ ನಂತರ ಅಜ್ಜರ ಆಶೀರ್ವಾದ ನಂತರ ಅವ್ರು ಕರೆದು, ಇಲ್ಲಪ್ಪ ನೀವು ಹೈನುಗಾರಿಕೆ ಚಲೋ ಮಾಡ್ಕೊಂಡು ಹೊಂಟ್ರಿ, ಚಲೋ ನೀವು ಬೆಳೆಸ್ಕೊಂತ ಹೋರಿ ಅಂತಂದ್ರು. ಮತ್ತು ಅದನ್ನ ಅದೇ ಮುಂದುವರ್ಸ್ಕೊಂತ ಗುತ್ತಿಗೆದಾರನಾಗಿ ನಾ ಮುಂದುವರೆದ ಗುತ್ತಿಗೆದಾರ ಕೆಲಸ ಮಾಡ್ಕೊಂತ ಬಂದೆ. ನನ್ನ ಅಣ್ಣ ತಮ್ಮಗಳು ಮೂರು ಜನ ನನಗೆ ಸಹಪಾಠಿಗಳಾಗಿ ನನಗೆ ಪ್ರೋತ್ಸಾಹ ಕೊಟ್ಟು ಗುತ್ತಿಗೆದಾರರಾಗಿ ಕೆಲಸ ಮಾಡಕ್ಕೆ ಅನುವು ಮಾಡಿಕೊಟ್ರು. ಈಗ ಸುಮಾರು ಎಂಟರಿಂದ ಹತ್ತು ಕೋಟಿ ರೂಪಾಯಿ ಗುತ್ತಿಗೆದಾರ ಕೆಲಸ ಮಾಡ್ಕೊಂತ ಆ ರಾಜಕೀಯವಾಗಿ ಮುಂದೆ ಬರ್ಬೇಕಂತಂದು ಹೇಳಿ ಎಲ್ಲರೂ ಸರ್, ನಮ್ಮ ವೃತ್ತಿಗಳು ಆಯ್ತು, ಜಿ ಎಂ ಜೋಶಿ ಅವರಾಯ್ತು, ನಮ್ಮೆಲ್ಲ ಮಿತ್ರ ಮಾಧ್ಯಮದವರು ಕ್ರಿಕೆಟ್ ಆಡುವ ಮೂಲಕ ಹಂಗೆ ಬೆಳ್ಕೊಂತ ಬಂದಿದ್ದಾರ. ಇಲ್ಲಿ ದೋಸ್ತ ಎಲ್ಲರಿಗೂ ಭಾಳ ಉಪಕಾರ ಮಾಡ್ತಿ, ನೀನೇನಾದ್ರೂ ನಿಮ್ಮಂಥ ರಾಜಕಾರಣದಾಗ ಬರ್ಬೇಕಂತಂದ್ರು. ಅದೇ ರೀತಿಯಾಗಿ ಆಯ್ಕೆ ಮಾಡ್ಕೊಂಡು ನಾವು ಜನತಾದಳ ಪಕ್ಷ ನಂತರ ನಮ್ಮ ಅಜ್ಜಿಯವರು ಎಲೆಕ್ಷನ್ ನಿಂತರು ಹತ್ತೊಂಬತ್ತು ತೊಂಬತ್ನಾಲ್ಕರ ಎಸ್ ಎಸ್ ಪಾಟೀಲ್ ಅವ್ರು ಮಂತ್ರಿ ಆದ್ರು. ಅವ್ರ ಜೊತೆಗೇ ಕೆಲಸ ಮಾಡ್ಕೊಂಡು ಮಾಡ್ಕೊಂತ ಗುರ್ತಾದ್ವಿ.
ನಾ ಈಗ ಬಿ ಜೆ ಪಿ ಒಳಗೆ ಸಮಾಜ ಕಾರ್ಯಕರ್ತ ಕೆಲಸ ಮಾಡಕತ್ತೀನಿ. ನನಗೆ ಪಾರ್ಟಿ ಏನೇನು ಜವಾಬ್ದಾರಿ ಕೊಟ್ಟೈತಿ ಅಂದ್ರ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಪಾರ್ಟಿ ಮುಂಡ್ರಿಗಿ ಒಳಗ ಭಾಳ ಬೆಳೆದಿದ್ದ ಭಾರತೀಯ ಜನತಾ ಪಾರ್ಟಿ ಆ ಟೈಮ್ನಾಗ ಆಯ್ಕೆ ಮಾಡಿಕೊಟ್ರು. ಮುಂಡ್ರಿಗಿ ಪುರಸಭೆ ವ್ಯಾಪ್ತಿ ಒಳಗ ನಮ್ಮದೇ ಆದಂಥ ಮೆಜಾರಿಟಿ ಬರ್ಬೇಕನ್ನೋದು ಕೂಡ ಅದಕ್ಕೆ ಏನ್ ಮಾಡ್ಬೇಕಂತಂದು ಒಂದು ರೂಪುರೇಷೆ ತಯಾರು ಮಾಡ್ಕೊಂಡು ನಾವೇ ಎಲ್ಲ ಕೆ ವಿ ಎನ್ ಚನ್ನದಾತು, ಹವನ ಗಿರೀಶ್ ಆತು, ಎಲ್ಲರೂ ಒಗ್ಗಟ್ಟಿನಿಂದ ಮಾಡಿ ಪಾರ್ಟಿ ಯಶಸ್ವಿಯಾಗಿ ಮೆಜಾರಿಟಿ ಬರಕ, ಆಡಳಿತ ಮೆಜಾರಿಟಿ ಬರಕ ಕೆಲಸ ಮಾಡಿದ್ವಿ. ಮುಂಚೂಣಿ ನಿಂತ್ಕೊಂಡು ನಾವೇನ್ ಕೊಟ್ಟಂತ ಪಕ್ಷದ ಟಿಕೆಟ್ ಏನ್ ಕೊಟ್ಟಿದ್ದೀವಿ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಎಲ್ಲ ಅಭ್ಯರ್ಥಿಗಳು ಗೆದ್ರು. ಮುಂಡ್ರಿಗಿ ಇತಿಹಾಸದಲ್ಲೇ ಭಾರತೀಯ ಜನತಾ ಪಾರ್ಟಿ ಮುನ್ಸಿಪಾಲ್ಟಿ ಇತಿಹಾಸದಲ್ಲಿ ಬಂದಿದ್ದಿಲ್ಲ. ಅದು ಸಕ್ರಿಯ ಕಾರ್ಯಕರ್ತೆಯಾಗಿ ನಮ್ಮ ಜವಾಬ್ದಾರಿ ಕೊಟ್ಟಿದ್ದ ಬಗ್ಗೆ ಯಶಸ್ವಿಯಾಗಿದ್ವಿ. ಆ ಅದ ನಂತರ ಮತ್ತ ಮುಂಡ್ರಿಗಿ ಒಳಗೆ ಎಲ್ಲ ಲೀಡರ್ ಕೂಡ ಇಲ್ಲ, ನಾವು ಡಾಕ್ಟರ್ ಚಂದ್ರ ಲಮಾಣಿ ಅವರಿಗೆ ಮೊನ್ನೆ ಚುನಾವಣೆ ಎಂ ಎಲ್ ಶಾಸಕರ ಎಲೆಕ್ಷನ್ ಒಳಗೆ ಸಹಿತ ನಮಗೆ ಹಿರಿತನ ಕೊಟ್ಟರು. ಅದರೊಳಗೆ ಯಶಸ್ವಿಯಾಗಿ ನಾವು ಎಲ್ಲರೂ ಕಾರ್ಯಕರ್ತರು ಎಲ್ಲರೂ ಕೂಡಿ ಯಶಸ್ವಿಯಾಗಿ ಮತ್ತು ಚಂದ್ರ ಲಮಾಣಿಯವರ ಆಯ್ಕೆ ಮಾಡಿದ್ವಿ.
ಗದಗಿನ ಮುಂಡರಗಿ ಪಟ್ಟಣದ ಅನ್ನದಾನೇಶ್ವರ ಸಾರ್ವಜನಿಕ ರುದ್ರಭೂಮಿಯನ್ನ ಪ್ರತಿ ವರ್ಷ ಸ್ವಚ್ಛಗೊಳಿಸುವ ಕಾರ್ಯ ಇವರ ಮನೆತನದಿಂದ ಜರುಗುತ್ತಿದೆ. ಪ್ರತಿ ವರ್ಷ ರಕ್ತದಾನ ಶಿಬಿರ ಆಯೋಜನೆ ಜೊತೆಗೆ ಬಡವರ ಮಕ್ಕಳ ಮದುವೆಗಾಗಿ ಬಟ್ಟೆ, ಬಂಗಾರ ಸೇರಿದಂತೆ ಅನೇಕ ಅನೇಕ ಸಹಾಯವನ್ನ ಮಾಡುತ್ತಾರೆ. ಮುಂಡರಗಿಯಲ್ಲಿ ಅನೇಕ ಯುವಕ ಮಂಡಳಗಳಿಗೆ ಬೆನ್ನೆಲುಬಾಗಿ ನಿಂತವರು ಆನಂದಗೌಡರು ಮತ್ತು ಅವರ ಕುಟುಂಬ. ಕೋವಿಡ್ ಸಂದರ್ಭದಲ್ಲಿ ಅವರ ಪರೋಪಕಾರ ಸೇವೆಯಿಂದ ಹತ್ತಾರು ಜೀವಗಳ ರಕ್ಷಣೆ ಮಾಡಿದ್ದಾರೆ. ಅಂತಹ ಕಠಿಣ ಲಾಕ್ಡೌನ್ ಸಂದರ್ಭದಲ್ಲೂ ತಮ್ಮ ಆರೋಗ್ಯದ ಕಡೆ ಗಮನ ಹರಿಸದೆ ಕ್ಷೇತ್ರದ ಜನರ ಆರೋಗ್ಯಕ್ಕೆ ಶ್ರಮ ವಹಿಸಿದವರು ಆನಂದಗೌಡ. ಕೃಷಿಯಲ್ಲಿ ಅಪಾರ ಅನುಭವವಿರುವ ಆನಂದಗೌಡ ಮತ್ತು ಅವರ ಸಹೋದರರು ಕೃಷಿಯಲ್ಲಿ ಹನಿ ನೀರಾವರಿಗೆ ಪೂರಕವಾಗಿ ವಿಲ್ಯಾಮ್ಸ್ ಎಂಬ ಉದ್ಯಮ ಆರಂಭಿಸುವ ಮೂಲಕ ನೂರಾರು ಜನಕ್ಕೆ ಬದುಕು ಕಟ್ಟಿಕೊಟ್ಟಿದ್ದಾರೆ. ಕೃಷಿ ಚಟುವಟಿಕೆಗೆ ಬಳಸಿಕೊಳ್ಳುವ ಪೈಪ್ಗಳನ್ನು ಉತ್ಪಾದಿಸುವ ಕಂಪನಿ ಇದಾಗಿದ್ದು, ರಾಜ್ಯಾದ್ಯಂತ ಪೈಪ್ಗಳ ಪೂರೈಕೆ ಮಾಡಲಾಗುತ್ತಿದೆ. ಅಲ್ಲದೆ ಆನಂದಗೌಡ ಪಾಟೀಲರ ಕುರಿತಂತೆ ಅವರ ಶಾಲಾ ದಿನಗಳ ಶಿಕ್ಷಕರು ಕೆಲ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ.
ವಿಜಯವಾಣಿ ಪತ್ರಿಕಾ ಬಳಗದ ವತಿಯಿಂದ ನನ್ನ ಆತ್ಮೀಯ ವಿದ್ಯಾರ್ಥಿ, ನಾನು ಚಿಕ್ಕಂದಿನಿಂದಲೂ ಬಲ್ಲೆ ಆನಂದಗೌಡರು ಹನುಮಂತಗೌಡರು ಪಾಟೀಲರಿಗೆ ವಿಜಯರತ್ನ ಪ್ರಶಸ್ತಿ ಬರ್ತಾ ಇರೋದು ತುಂಬಾ ಸಂತೋಷವಾಗಿದೆ. ಬಾಲ್ಯದಿಂದಲೂ ಆನಂದಗೌಡರನ್ನು ನಾನು ಬಲ್ಲೆ. ಶಾಲಾ ಕೊಠಡಿಗಳಲ್ಲಿ ಅಷ್ಟಕ್ಕಷ್ಟೇ ಇದ್ದರೂ ಕೂಡ ಕೊಠಡಿಯ ಹೊರಗಡೆ ಅವರ ಪ್ರಯತ್ನ, ಅವರ ಜೀವನ ಪದ್ಧತಿ ಬಹಳಷ್ಟು ಮೆಚ್ಚುಗೆಗೆ ಪಾತ್ರವಾಗಿದೆ. ಸಾಮಾಜಿಕ ಕಳಕಳಿಯನ್ನು ಹೊಂದಿರತಕ್ಕಂಥ ವ್ಯಕ್ತಿ ಎಂದೂ ಕೂಡ ಪ್ರಶಸ್ತಿಗಳನ್ನು ಅರಸಿಕೊಂಡು ಹೋದಂಥ ವ್ಯಕ್ತಿ ಅಲ್ಲ. ಸಮಾಜ ಸೇವೆ ಮಾಡ್ತಕ್ಕಂಥದ್ದು, ಬಸವಣ್ಣನ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಬದುಕಿರ್ತಕ್ಕಂಥ ಅವರ ಕುಟುಂಬದಲ್ಲಿ ಬಂದಿರತಕ್ಕಂಥ ಸಂಸ್ಕಾರ ಇವತ್ತು ಅವರನ್ನು ಈ ಮಟ್ಟಕ್ಕೆ ತಂದಿದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಬಡ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಆರ್ಥಿಕ ಸಹಾಯ ಮಾಡ್ತಕ್ಕಂಥ ಸ್ವಭಾವ, ಬಡ ಜನರ ಮದುವೆ ಮುಂಜುವೆ ಕಾರ್ಯಕ್ರಮಗಳಿಗೆ ಸಹಾಯ ನೀಡ್ತಕ್ಕಂಥ ಅವರ ಮನೋಭಾವ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿ ಹೊಂದಿರತಕ್ಕಂಥ ಮನೋಭಾವದ ವ್ಯಕ್ತಿಯಾಗಿದ್ದಾರೆ. ಸಾಮಾಜಿಕ, ಧಾರ್ಮಿಕ ಅನೇಕ ಜನಪರ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಈ ಭಾಗದ ಯುವ ಕಣ್ಮಣಿ ಎಂದರೆ ತಪ್ಪಾಗಲಿಕ್ಕಿಲ್ಲ ಆನಂದಗೌಡರು. ಅವರ ಕುಟುಂಬವೂ ಹಾಗೆ ಇದೆ. ಅತ್ಯಂತ ಸಂತೋಷವಾಗಿರ್ತಕ್ಕಂಥ ಒಂದು ಸಂದರ್ಭ. ಈ ಒಂದು ಸಂದರ್ಭದಲ್ಲಿ ವಿಜಯವಾಣಿ ಪತ್ರಿಕಾ ಬಳಗಕ್ಕೆ ಈ ಭಾಗದ ಎಲ್ಲ ಜನರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಜೊತೆಗೆ ಈ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಆನಂದ ಪಾಟೀಲರ ಜೊತೆಯಲ್ಲೇ ಇರುವ ಆಪ್ತರು ಮತ್ತು ಸಿಬ್ಬಂದಿ ವರ್ಗ ಪಾಟೀಲರ ಕುರಿತಂತೆ ಮಾತನಾಡಿದ್ದಾರೆ.
ನಮಗೆ ಶಿಕ್ಷಣ ಹತ್ತಿಲ್ಲ, ನೀವು ಶಿಕ್ಷಣವಂತರಾಗ್ರಿ, ಸಮಾಜದಲ್ಲಿ ಮುಂದೆ ಬರ್ರಿ ಅನ್ನುವಂತಹ ಹೇಳಿಕೆಯನ್ನ ಹೇಳ್ತಾ ಅನೇಕ ವಿದ್ಯಾರ್ಥಿಗಳಿಗೆ ಅವರು ತುಂಬಾ ಶಿಕ್ಷಣ ರಂಗದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆಯನ್ನ ಸಲ್ಲಿಸಿದ್ದಾರೆ. ನಿಜವಾಗ್ಲೂ ಆನಂದಗೌಡರು ಯುವಕರ ಕಣ್ಮಣಿಗಳು. ಇವತ್ತೇನಾದ್ರೂ ಇಂತಹ ಒಂದು ಸೇವೆಯಲ್ಲಿ ನಾವು ಅನೇಕ ರಂಗದಲ್ಲಿ ಅನೇಕ ರೀತಿಯಲ್ಲಿ ಸೇವೆ ಮಾಡ್ತಿದೀವಿ ಅಂತಂದ್ರೆ ಅದಕ್ಕೆ ಆನಂದಗೌಡರು ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಅನ್ನುವಂತಹ ಭಾವನೆಯನ್ನು ವ್ಯಕ್ತಪಡಿಸ್ತಾ,
ನಾನು ಡಾಕ್ಟರ್ ನಿಂಗು ಸುರಗಿ, ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯನ ಕೆಲಸ ಮಾಡ್ತೀನಿ. ಮತ್ತೆ ಇಲ್ಲಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕವಾಗಿಯೂ ಕೂಡ ತೊಡಗಿಸೋ ಕೆಲಸ ಮಾಡ್ತೀನಿ. ಬಹುತೇಕ ನನ್ನ ಸಂಪರ್ಕದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಆನಂದ್ ಪಾಟೀಲ್ ಆನಂದ್ ಆನಂದಗೌಡ ಪಾಟೀಲ್ ಅವರು ಸಂಪರ್ಕದಲ್ಲಿರೋರು. ಶಾಲೆ ಅಭಿವೃದ್ಧಿ ದೃಷ್ಟಿಯಿಂದ ಬಂದಾಗ ಮಕ್ಕಳಿಗೆ ಬಹಳ ನೆರವಾಗಿರುವಂಥದ್ದಿದೆ. ಬಹುತೇಕ ನಾನು ಈಗ ಆ ನಾಲ್ಕೈದು ವರ್ಷಗಳ ಹಿಂದೆ ಎಸ್ ಎಂ ಬೊಮ್ಮರೆಡ್ಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೆಲಸ ಮಾಡುವಾಗ ಆ ಶಾಲೆಗೆ ನನಗೆ ಬೇಕಾಗುವಂತ ಭೌತಿಕವಾಗಿ ಒಂದು ರಂಗ ಸಣ್ಣ ರಂಗಮಂದಿರ ಆಗ್ಬೇಕಂತ ಬಯಸಿದಾಗ ಅವ್ರು ಬಂದು ಕೆಲಸ ಮಾಡ್ಕೊಂಡ ಮೂಲಕ ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿಯನ್ನ ದೇಣಿಗೆ ಆಗುವ ರೀತಿಯೊಳಗೆ ಕೊಟ್ಟು ಅಲ್ಲಿ ಕೈ ತೊಳೆಯುವ ಮನೆ ಮತ್ತು ಗಾರ್ಡನಿಂಗ್ ಮಾಡುವಂಥದ್ದು ಮತ್ತು ಒಂದು ವನರಂಗ ನಿರ್ಮಾಣ ಮಾಡೋದಕ್ಕೆ ನಮ್ಗೆ ಹೆಲ್ಪ್ ಮಾಡಿದ್ರು.
ನಮ್ಮಲ್ಲಿ ಇರುವಂಥ ಹಿರಿಯರಾದಂಥ ಆನಂದ್ ಗೌಡರು ನಮ್ಗೆ ಇಲ್ಲಿವರೆಗೆ ಏನು ಸಹಕಾರ ಮಾಡಿ ಕೊಟ್ಟು ನಮ್ಗೆಲ್ಲರಿಗೆ ಅನುಕೂಲ ಅಂದ್ರೆ ನಮ್ಮ ಬೀಜ ಗೊಬ್ಬರ ಆಗಿರಲಿ ಅಥವಾ ನಮ್ಮ ಯಾರ್ಯಾರು ಕಲ್ಟಿವೇಟರ್ ಆಗಿರಲಿ, ಪಾರ್ಟಿ ನೇಗಿಲ ಆಗಿರಲಿ ಅಥವಾ ಪೈಪ್ಲೈನಿಂದ ಆಗಿರಲಿ, ಯಾವುದಕ್ಕಾದ್ರೂ ತಮ್ಮ ಕೈಲಿ ಆದಷ್ಟು ಸಹಾಯನ ಇಲ್ಲಿವರೆಗೆ ಆದರೂ ಯಾರಿಗೂ ಇಲ್ಲ ಅಂತ ಇಲ್ಲ ಅಂತ ಹೇಳಿ ಕಳಿಸಿಲ್ಲ. ಅನಂತರ ನಾವು ಬಿತ್ತನೆ ಮಾಡಲ್ಲಿವರೆಗೂ ನಮ್ಮ ಹಿಂದೆ ಬಂದು ಇದ್ಕೊಂಡಿದ್ದು ಎಲ್ಲ ಅನುಕೂಲ ಮಾಡಿಕೊಟ್ಟಂತಾರೆ ಯಾರು ಅಂದ್ರೆ ಅವರು ಆನಂದ್.
ಈಶ್ವರಪ್ಪ ಹನುಮಂತಪ್ಪ ಕೌನೂರು, ನಾವು ಮಂಜುನಾಥ್ ಗುಡಿ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು ರೀ. ಗೌಡ್ರು ನಮ್ಮ ಗುಡಿಗೆ ನಿರಂತರ ಎರಡು ಸಾವಿರ ಹದಿನಾರರಿಂದ ಇಲ್ಲಿ ಮಟನಾರು ನಿರಂತರ ಹೆಲ್ಪ್ ಮಾಡ್ಕೊತ ಬಂದಾರ. ನಮ್ಮ ಮಂಜುನಾಥ್ ಗುಡಿಗೆ ಗರ್ಭಗುಡಿಗೆ ಗ್ರಾನೈಟ್ ಕಲ್ಲು ಕೊಟ್ಟಾರ ರೀ, ಕೊಡ್ಸ್ಯಾರ. ಆಮೇಲೆ ಹೊಸ ಹೊಸ ಮಹಾಶಿವರಾತ್ರಿಗೆ ಹೊಸ ಹೊಸ ಭಕ್ತರಿಗೆ ಮಹಾಪ್ರಸಾದ ಸೇವೆ ಮಾಡ್ಕೊಂತನೂ ಬಂದಾರ ರೀ. ಆಮೇಲೆ ವೈಯಕ್ತಿಕ ಆದ್ರೂ ಯಾರು ಹೆಲ್ಪ್ ಮಾಡ್ಕ ಮಾಡ್ತೀವಿ ಅಂದ್ರೆ ಅವ್ರಿಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹೆಲ್ಪ್ ಮಾಡ್ಯಾರ ರೀ.
ಬಸವ ಸಾಂಸ್ಕೃತಿಕ ವೇದಿಕೆಯ ಮೂಲಕ ಸಾಣೆಹಳ್ಳಿ ಶಿವ ಸಂಚಾರದ ನಾಟಕಗಳು, ಜಮೂರಾ ನಾಟಕಗಳನ್ನು ಆಹ್ವಾನಿಸಿ ಮುಂಚೂಣಿಯಲ್ಲಿದ್ದು ಕಳೆದ ಹದಿಮೂರು ವರ್ಷಗಳಿಂದ ನಾಟಕೋತ್ಸವ ಸಂಘಟನೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾ ಬಂದಿದ್ದಾರೆ. ಮಳೆಯ ಅವಾಂತರಕ್ಕೆ ನಾಟಕ ಕಂಪನಿಯ ಸ್ಟೇಜ್ ಕುಸಿದು ಬಿದ್ದಾಗ ಐವತ್ತು ಸಾವಿರ ರೂಪಾಯಿ ನೀಡಿ ಕಂಪನಿ ಕಲಾವಿದರಿಗೆ ಧೈರ್ಯ ತುಂಬಿದ್ದಾರೆ. ವಿಜ್ಞಾನ ಭವನ, ಸಾಹಿತ್ಯ ಭವನ ನಿರ್ಮಾಣಕ್ಕೂ ದಾನಿಗಳಾಗಿ ಕೈಜೋಡಿಸಿದ್ದಾರೆ. ಹೀಗೆ ಹತ್ತು ಹಲವು ಕಾರ್ಯಗಳಿಗೆ, ನೂರಾರು ಸಂಸ್ಥೆಗಳಿಗೆ ನೆರವಾಗುವ ಮೂಲಕ ಜನಮನ್ನಣೆ ಪಡೆದಿರುವ ಆನಂದಗೌಡರು ಎಂಥ ಸಂಕಷ್ಟದ ಸಂದರ್ಭದಲ್ಲಿಯೂ ಸ್ವತಃ ಮುಂದೆ ನಿಂತು ಧೈರ್ಯ ತುಂಬಿ ಕಾರ್ಯ ಪೂರ್ಣಗೊಳಿಸಿ ಬರುವ ಸಹೃದಯಿ ನಾಯಕರಾಗಿದ್ದಾರೆ. ಆನಂದಗೌಡರು ಕಾಯಕವೇ ಕೈಲಾಸವೆಂದು ಬದುಕಿದವರು. ಮುಂಡರಗಿ ಪಟ್ಟಣದ ಮಾರುತಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಹಣಕಾಸಿನ ಸಹಾಯ ಮಾಡುವ ಮೂಲಕ ದೇವಸ್ಥಾನಕ್ಕೆ ಮೆರುಗು ನೀಡುವ ಕಾರ್ಯ ಮಾಡಿದ್ದಾರೆ. ಸರ್ವಧರ್ಮ ಸಮಾನತೆಯ ಬೂದಿಹಾಳ ಗ್ರಾಮದ ಮಾರುತೇಶ್ವರ ದೇವಸ್ಥಾನಕ್ಕೂ ಅನುದಾನ ನೀಡುವ ಮೂಲಕ ಬೂದಿಹಾಳ ಗ್ರಾಮದ ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಮುಂಡರಗಿ ತಾಲೂಕಿನ ಕೊರ್ಲಹಳ್ಳಿ ಗ್ರಾಮದ ಪ್ರಸಿದ್ಧ ದ್ಯಾಮವ್ವ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಎರಡು ಲಕ್ಷ ನೀಡುವುದರ ಜೊತೆಗೆ ಕಾಂಪೌಂಡ್ ನಿರ್ಮಾಣಕ್ಕೆ ಹಣಕಾಸಿನ ನೆರವು ನೀಡಿದ್ದಾರೆ. ಪಟ್ಟಣದ ತುಂಗಭದ್ರಾ ನಗರದ ಮಾರುತಿ ದೇವಸ್ಥಾನಕ್ಕೆ ಒಂದು ಲಕ್ಷ ಹಣಕಾಸಿನ ನೆರವು ನೀಡುವ ಮೂಲಕ ಸಹಾಯ ಹಸ್ತ ಚಾಚಿದ್ದಾರೆ. ಕೋಟೆ ಭಾಗದ ಹನುಮಂತ ದೇವರ ಗುಡಿಯ ಸಮೀಪದ ಮೈಲಾರಲಿಂಗೇಶ್ವರ ಸಿಬಾರಗಟ್ಟಿಯ ಜೀರ್ಣೋದ್ಧಾರಕ್ಕೆ ನೆರವು ನೀಡಿದ್ದಾರೆ. ಮಂಜುನಾಥ ದೇವಾಲಯ ಅಭಿವೃದ್ಧಿಗೆ ಗ್ರಾನೈಟ್ ಕೊಡುಗೆ ಮತ್ತು ಪ್ರತಿ ವರ್ಷ ಶಿವರಾತ್ರಿ ದಿನದಂದು ಭಕ್ತರಿಗೆ ಪ್ರಸಾದ ಸೇವೆ ಆನಂದಗೌಡ ಅವರ ಕುಟುಂಬದಿಂದಲೇ ಆಗುತ್ತಿರುವುದು ವಿಶೇಷ. ಹೀಗೆ ಸಾಮಾಜಿಕ, ಧಾರ್ಮಿಕ ಮತ್ತು ಅನೇಕರಿಗೆ ಉದ್ಯೋಗ ನೀಡಿ ರಾಜಕೀಯವಾಗಿ ಜನರ ನೋವಿಗೆ ಸ್ಪಂದಿಸಿ ಪರಿಹಾರ ನೀಡಲು ಪಣತೊಟ್ಟಿರುವ ಆನಂದಗೌಡ ಪಾಟೀಲರಿಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.